ಓಕೆ. ಆನೆ ಅನ್ನೋದು ಪ್ರಾಪರ್ಟಿಯಾಗಿ ಬಂತು, ಬಟ್ ಮಾವುತ ಅನ್ನೋದು ಪ್ರಾಪರ್ಟಿಯಾಗಿ ಬರಲಿಲ್ಲ. ಈ ಮಾವುತ ಅನ್ನೋ ಪದ ಆನೆ ಸುತ್ತಾನೇ ಸುತ್ತುತ್ತಾ ಇತ್ತು, ಅದು ಫಿನಾಲೆ ಸ್ಟೇಜ್ವರೆಗೂ ಬಂತು. ಸೊ ನಿಮ್ಮ ಪ್ರಕಾರ ಮಾವುತ ಯಾರಾಗಿದ್ರು?
ಆ ಮನೆಯಲ್ಲಿ ನಾನು ಪ್ರೀವಿಯಸ್ ಇಂಟರ್ವ್ಯೂಸ್ನಲ್ಲೂ ಅದನ್ನೇ ಹೇಳಿದೆ, ಮಾವುತ ಅಂತ ತುಂಬ ಜನ ಬಂದರು, ಬಟ್ ಒಂದು ಆನೆನ ಪಳಗಿಸೋದಕ್ಕೆ ಸಾಧ್ಯ ಆಗೋದು ಅಂತಂದರೆ ಒಬ್ರಿಗೆ ಮಾತ್ರ, ಸುದೀಪ್ ಸರ್ಗೆ. ಅವರೇ ಎಂತೆಂಥ ಆನೇನು ಬೇಕಾದರೂ ಪಳಗಿಸ್ತಾರೆ ಅವರು. ಅವ್ರು ಬಿಟ್ಟರೆ ಇನ್ಯಾರೋ ನನ್ನನ್ನಂತೂ ಬಗ್ಸೋದಕ್ಕಾಗ್ತಿರ್ಲಿಲ್ಲ. I have lot of respect towards him. I treat him as my idol, my god. So ಅವ್ರ ಮಾತು ನಾನು ನೀವು ನೋಡಿರ್ಬೋದು, ಶನಿವಾರ ಬಂತು ಅಂತಂದರೆ ಶನಿವಾರ ಭಾನುವಾರ ನಾನು ಇಡೀ ವಾರ ಏನು ಮಾಡಿರ್ತಿದ್ನೋ ಯೋಚನೆ ಮಾಡ್ತಿದ್ದೆ, ಸುದೀಪ್ ಸರ್ ಮುಂದೆ ಕೆಟ್ಟವನಾಗ್ಬಿಟ್ನಾ ಅಥವಾ ಅವರು ನನ್ನನ್ನು ಹೇಗೆ ನೋಡ್ತಾರೋ ಏನು ನೋಡ್ತಾರೋ ಅನ್ನೋ ಒಂದು ಭಯ ಇರ್ತಿತ್ತು. ನನ್ನ ಲೈಫ್ನಲ್ಲಿ ಒಂದು ಭಯ, ಒಂದು ರೆಸ್ಪೆಕ್ಟ್ ಅಂತ ಕೊಟ್ಟಿರೋದು ಸುದೀಪ್ ಸರ್ಗೇನೆ. And he is everything for me. So ಎಲ್ಲಿ ತಪ್ಪು ಮಾಡ್ತಿದ್ರು ಅನ್ನೋ ನನಗೆ ಶನಿವಾರ ಜ್ಞಾಪಕ ಬರೋದು, ಬಂದಾಗ ಅವ್ರನ್ನೇ ಫೇಸ್ ಮಾಡಲಿ ನಾನು ಅಂತ ನನಗೆ ಅನಿಸೋದು. ಸೊ ನಾನು ಎಲ್ಲೂ ತಪ್ಪು ಮಾಡೋದಕ್ಕೆ ಹೋಗಿಲ್ಲ, ಬಟ್ ಎಲ್ಲಿ ತಪ್ಪಿದೆಯೋ ಅದನ್ನು ಮಾತಾಡಿದೆ. That he's ಮಾವುತ ಅಂದರೆ ಅವರೇ.